ಮಿಥುನ ರಾಶಿ ಮಿಥುನ ರಾಶಿಯವರೆಲ್ಲರಿಗೂ ಕೂಡ ಅತಿ ಮುಖ್ಯವಾಗಿ ಗಮನಿಸಬೇಕಾದ ಅಂಶ ಈ ಚತುರ್ಗ್ರಹ ಯೋಗದಲ್ಲಿದೆ. ಯಾಕೆಂದರೆ ಮಿಥುನ ರಾಶಿಯವರಿಗೆ ಮಾತ್ರ ಇದು ಹನ್ನೆರಡನೆಯ ಮನೆಯಲ್ಲಿ ಅರ್ಥಾತ್ ವ್ಯಯಸ್ಥಾನದಲ್ಲಿ ಕಂಡು ಬಂದಿರುವುದರಿಂದಾಗಿ ಲಗ್ನಾಧಿಪತಿಯ ರಾಶಿಯಾಧಿಪತಿಯ ಅಂತಹ ಬುಧನು ಕೂಡ ಹಾಗೂ ಇಲ್ಲಿ ಸಪ್ತಮಾಧಿಪತಿ ಅಂತಹ ಗುರುವು ಕೂಡ, ದಶಮಾಧಿಪತಿ ಅಂತಹ ಗುರುವು ಕೂಡ, ಚತುರ್ಥಾಧಿಪತಿಯಾದ ಬುಧನು ಕೂಡ ವ್ಯಯ. ಹಾಗೆಯೇ ಇಲ್ಲಿ ನಿಮ್ಮ ಅತೃಪ್ತವಾದಂತಹ ಮನಸ್ಸಿನ ಸ್ಥಿತಿಗಳು ಉಂಟಾಗುವಂತಹ ಯೋಗಗಳು, ವಿವಾಹ ಇಚ್ಛುಕರಲ್ಲಿ ಅನೇಕ ವಿಧವಾದ ಗೊಂದಲಗಳು, ವಿವಾಹ ಆಗದೇ ಇರುವಂತಹ ಸ್ಥಿತಿಗತಿಗಳು, ಈ ರೀತಿಯಾದಂಥ ಯೋಗಗಳು, ಈ ಕೆಲಸದ ಉದ್ಯೋಗದಲ್ಲಿ ಉದ್ಯೋಗ ಸಿಗದೇ ಇರುವಂಥದ್ದು, ಇದ್ದ ಉದ್ಯೋಗವನ್ನು ಬಿಡುವಂಥ ಯೋಗಗಳು, ಈ ರೀತಿಯಾಗಿ ಅನೇಕ ವಿಧವಾದ ಜೀವನದಲ್ಲಿ ಈ ರೀತಿಯಾದಂತಹ ದುಷ್ಫಲಗಳು ಕಂಡುಬರುವಂತಹ ಸಂದರ್ಭದಲ್ಲಿ ಈ ಒಂದು ಮಿಥುನ ರಾಶಿಯವರಿಗೆ ನಾವು ಯಾವ ರೀತಿಯಾಗಿ ಇದ್ದರೆ ಈ ಫಲವನ್ನು ಪಡೆಯಬಹುದು ಎಂಬುದಾಗಿ ನಾಲ್ಕು ಮಾತನ್ನು ಹೇಳ್ತಾ ಈ ಒಂದು ಮಿಥುನ ರಾಶಿಯ ಫಲವನ್ನು ಈ ಚತುರ್ಗ್ರಹ ಯೋಗದಿಂದ ಬಹಳ ಎಚ್ಚರಿಕೆಯಿಂದ ಇರಿ ನೀವು ಎಂಬುದಾಗಿ ಎಚ್ಚರಿಸ್ತಾ ಯಾವ್ಯಾವ ವಿಷಯದಲ್ಲಿ ಎಚ್ಚರಿಕೆ ಇರಬೇಕು. ಮೊದಲನೇದಾಗಿ ಮಾತಿನಲ್ಲಿ ನಿಮ್ಮ ಸಂಸ್ಕಾರಯುಕ್ತವಾದ ಮಾತು ನಿಮ್ಮ ಬಾಯಿಂದ ಬರದಿದ್ದರೆ ಗೌರವ ಕೊಡುವಂತಹವರು ಕೂಡ ಅಗೌರವವನ್ನು ಸೂಚಿಸುವಂಥದ್ದು. ಸುಮ್ಮನೆ ಇರುವಂತಹ ಯಾವ ಮನಸ್ಥಿತಿ ಇದೆ ಮಿಥುನ ಲಗ್ನ ರಾಶಿ ಅಥವಾ ಲಗ್ನದವರಿಗೆ, ಅವರು ಸ್ವಲ್ಪ ಎಚ್ಚೆತ್ತುಕೊಂಡು ಮಾತನಾಡಬೇಕು. ಎಲ್ಲಿ ಮಾತನಾಡಬೇಕು ಅಂತ ಯೋಚಿಸಿ ಮಾತನಾಡುವುದೇ ಒಳ್ಳೆಯದು. ಹಾಗಾಗಿ ಮಾತನಾಡುವಾಗ ಎಚ್ಚರದಿಂದ ಮಾತನಾಡುವುದು ಅತ್ಯಂತ ಅನಿವಾರ್ಯತೆ. ಗುರು ಬುಧ ಇಬ್ಬರು ವಾಕಾರಕರಾಗಿ ವ್ಯಯದಲ್ಲಿರುವುದರಿಂದಾಗಿ ಕೋರ್ಟ್ ಇತ್ಯಾದಿ ವ್ಯಾಜ್ಯಗಳಲ್ಲಿ ನಿಮಗೆ ಹಿನ್ನಡೆ ಆಗುವಂತಹ ಲಕ್ಷಣಗಳು ಕೂಡ ಇದ್ದರೂ ಕೂಡ ನಿಮ್ಮ ನಿರಂತರವಾದಂತಹ ನಿಮ್ಮ ತಾಯಿ ತಂದೆಯ ಅನುಗ್ರಹ ಮತ್ತು ಈ ಕುಲದೇವತಾ ಅನುಗ್ರಹ ಮಾತ್ರ ನಿಮ್ಮನ್ನು ಕಾಪಾಡಬಲ್ಲದು. ಅದೇ ರೀತಿಯಾಗಿ ನೀವು ನಿಮ್ಮ ಯಾವ ಸಾಧನೆಯ ಫಲಗಳು, ಉದಾಹರಣೆ ಆರಾಧನೆಯ ಫಲಗಳು, ಉತ್ತಮವಾದಂತಹ ಗುರುವಿನ ಸೇವಾ ಫಲಗಳು, ಮಾತೃವರ್ಗ ಪಿತೃವರ್ಗಗಳನ್ನು ಸೇವೆ ಮಾಡುವಂಥವರಿಗೆ ಈ ಮಿಥುನ ರಾಶಿಯವರಿಗೆ ಅದಷ್ಟೊಂದು ದೊಡ್ಡದಾದಂತಹ ದೋಷಗಳು ಬರಲಿಕ್ಕಿಲ್ಲ. ಆದ್ದರಿಂದಾಗಿ ಉತ್ತಮವಾದಂತಹ ಗುರು ಸೇವೆಯನ್ನು ಮಾಡ್ತಕ್ಕಂಥದ್ದು, ಗುರು ಹಿರಿಯರನ್ನ ಮಾರ್ಗದರ್ಶನವನ್ನು ಪಡಿತಕ್ಕಂಥದ್ದು ಈ ಒಂದು ವೈಶಾಖ ಮಾಸದಲ್ಲಿ ಬಂದಿರುವಂತಹ ಈ ಚತುರ್ಗ್ರಹ ಯೋಗದ ಸಂದರ್ಭದಲ್ಲಿ ಅನಿವಾರ್ಯ ಎಂಬುದಾಗಿ ಕಂಡುಬರುತ್ತೆ. ಈಗಾಗಲೇ ಕೋರ್ಟಲ್ಲಿ ವ್ಯಾಜ್ಯ ಇತ್ಯಾದಿಗಳಿದ್ದಲ್ಲಿ ಅವರು ಕೂಡ ಅತಿ ಎಚ್ಚರದಿಂದ ಗುರು ಆರಾಧನೆಯನ್ನು ಮಾಡ್ತಾ, ಈಶ್ವರ ಆರಾಧನೆಯನ್ನು ಮಾಡ್ತಾ, ದುರ್ಗಿಯ ಆರಾಧನೆ, ವಿಶೇಷವಾಗಿ ಆಂಜನೇಯನ ಆರಾಧನೆಯನ್ನು ಮಾಡಲೇಬೇಕಾದ ಪರಿಸ್ಥಿತಿ ನಿಮಗೆ ಬರ್ತದೆ. ಹಾಗಾಗಿ ಅಂಥದ್ದನ್ನು ಕೂಡ ಎಲ್ಲ ರೀತಿಯ ಆರಾಧನೆಯನ್ನು ಮಾಡ್ತಾ ಇನ್ನು ನಿಮ್ಮ ನಿಮ್ಮ ಜಾತಕಕ್ಕೆ ತಕ್ಕಂತೆ ಅನೇಕ ವಿಧವಾದಂತಹ ವ್ಯತ್ಯಾಸಗಳು ಕೂಡ ಆಗ್ಬೋದು. ಆದ್ದರಿಂದಾಗಿ ಮಿಥುನ ರಾಶಿಯವರು ಜಾತಕವನ್ನು ಪರಿಶೀಲಿಸಲಿಕ್ಕೆ ನಮ್ಮನ್ನು ಖಂಡಿತವಾಗಿ ಸಂಪರ್ಕಿಸಿ ಮಾರ್ಗದರ್ಶನ ಪಡೆಯಬಹುದು. ಗುರು ನಿಮ್ಮ ಜಾತಕದಲ್ಲಿ ಉತ್ತಮನಾಗಿದ್ದರೆ, ನಿಮ್ಮ ದಶಾಭುಕ್ತಿಗಳು ಗುರುವಿನ ಮೇಲೆ ಆದ್ಯತೆಯನ್ನು ಹೊಂದಿದ್ದರೆ, ಪ್ರಾಧಾನ್ಯತೆಯನ್ನು ಹೊಂದಿದರೆ ಖಂಡಿತವಾಗಿಯೂ ಇಂತಹ ಕೆಟ್ಟ ಫಲಗಳು ನಿಮಗೆ ಸಿಗುವುದಿಲ್ಲ. ಹಾಗಾಗಿ ನಿಮ್ಮ ನಿಮ್ಮ ಜಾತಕವನ್ನು ಅವಲಂಬಿಸಿ ಅನೇಕ ವಿಧವಾದಂತಹ ಶುಭ ಫಲಗಳು ಖಂಡಿತವಾಗಿದ್ದಿರುತ್ತೆ. ಉತ್ತಮ ದಶಾಭುಕ್ತಿಗಳಲ್ಲಿ ಉತ್ತಮವಾದ ಫಲವನ್ನು ಅನುಭವಿಸುವ ಯೋಗ ಇರ್ತದೆ. ಅದರ ಸಂಪೂರ್ಣ ಯೋಗ ಈ ಒಂದು ಸಂಪೂರ್ಣವಾಗಿ ಅನುಭವಿಸಲಿಕ್ಕೆ ಇರದೇ ಇರತಕ್ಕಂಥ ಒಂದೆರಡು ತಿಂಗಳುಗಳೇನಿದೆ ಇದನ್ನು ಸರಿ ಮಾಡಿಕೊಳ್ಳಬೇಕಾದ ಅನಿವಾರ್ಯತೆ ಈ ಮಿಥುನ ರಾಶಿಯವರಿಗೆ ಇರುತ್ತದೆ. ಆದ್ದರಿಂದ ಮಿಥುನ ರಾಶಿಯವರು ಕೂಡ ಅತಿ ಎಚ್ಚರದಿಂದ ಈ ಹಣಕಾಸಿನ ವಿಚಾರ ಇರ್ಬೋದು, ಉದ್ಯೋಗದ ವಿಚಾರ ಇರ್ಬೋದು, ಮಾನಸಿಕ ಸಹೋದರರ ಸ್ಥಾನಗತಿಗಳು, ಪಿತೃವರ್ಗ ಇರ್ಬೋದು, ಅಲ್ಲಿ ಎಲ್ಲೂ ಕೂಡ ಮನಸ್ತಾಪ ಮಾಡಿಕೊಳ್ಳದೆ ಇರುವ ರೀತಿಯಲ್ಲಿ ನೀವು ಇದ್ದು ಉತ್ತಮವಾದ ಫಲವನ್ನು ಪಡೆಯಬೇಕು. ಪಂಚಮಾಧಿಪತಿಯಾದ ಶುಕ್ರನು ಕೂಡ ವ್ಯಯದಲ್ಲಿ ಬಂದಿದ್ದರಿಂದ ಅಲ್ಲಿ ಗುರುವಿನ ಯುತಿ, ರವಿಯ ಯುತಿಯನ್ನು ಹೊಂದಿ ರವಿಯಿಂದ ಅಸ್ತನಾಗುವುದರಿಂದ ಅಧ್ಯಯನದಲ್ಲಿ ಅನೇಕ ವಿಧವಾದಂತಹ ಹಿನ್ನಡೆ ಆಗುವಂತಹ ಮಾನಸಿಕ ಸ್ಥಿತಿಯನ್ನು ಬಿಟ್ಟು ಮುನ್ನಡೆಯಾಗುವಂತಹ ಆತ್ಮಬಲದೊಂದಿಗೆ ಮುನ್ನುಗ್ಗುವ ಅನಿವಾರ್ಯತೆ ನಿಮ್ಮ ಮಿಥುನ ರಾಶಿಯವರಿಗಿದೆ. ಹಾಗೆಯೇ ಇನ್ನು ಮಿಥುನ ರಾಶಿಯವರು ಯಾವುದೇ ರೀತಿಯಾದ ಸಂದೇಹ ಇದ್ದಲ್ಲಿ ನಮ್ಮನ್ನು ಸಂಪರ್ಕಿಸಿ ಸಲಹೆಯನ್ನು ಪಡೆಯಬಹುದು.